ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿದಂಥ ಎಮ್ಮೆ ಮತ್ತು ಕರುವಿನ ಮೇಲೆ ಚಿರತೆ ದಾಳಿ ನಡೆಸಿದೆ. ಇನ್ನು ಎಮ್ಮೆ ಕರುವನ್ನು ಬಲಿ ಪಡೆದಿರುವಂತಹ ಘಟನೆ ನಂಜನಗೂಡು ತಾಲೂಕಿನ ಕಕ್ಕರಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ತೋಟದ ಮನೆಯಲ್ಲಿ ವಾಸವಿರುವಂಥ ಚಿನ್ನಂಬಳ್ಳಿ ಗ್ರಾಮದ ಮರಿಸ್ವಾಮಿ ಗೌಡ ಎಂಬುವರ ಜಮೀನಿನಲ್ಲಿ ಮುಂಜಾನೆಯ ಸಮಯದಲ್ಲಿ ಚಿರತೆ ಕೊಟ್ಟಿಗೆಗೆ ನುಗ್ಗಿ ಈ ದಾಳಿಯನ್ನು ನಡೆಸಿದೆ. ಎಮ್ಮೆ ಕರುವಿನ ಮೇಲೆ ದಾಳಿ ನಡೆಸಿ ಅರೆಬೆರೆ ತಿಂದು ಹೋಗಿದೆ. ಜಮೀನಿನ ಸುತ್ತಮುತ್ತಲೂ ಚಿರತೆಯ ಹೆಜ್ಜೆ ಗುರುತುಗಳು ಕೂಡ ಪತ್ತೆಯಾಗಿದ್ದು, ಗ್ರಾಮಸ್ಥರು ಆತಂಕದಲ್ಲಿದ್ದಾರೆ. ಜಮೀನುಗಳಿಗೆ ರೈತರು ತೆರಳಲು ಭಯಭೀತರಾಗಿದ್ದಾರೆ. ಇನ್ನು ಈ ಭಾಗದಲ್ಲಿ ಚಿರತೆಯ ಕಾಟ ಹೆಚ್ಚಾಗಿದ್ದು, ಸಾಕು ಪ್ರಾಣಿಗಳ ಮೇಲೆ ಚಿರತೆ ದಾಳಿ ನಡೆಸುತ್ತಿದೆ. ಈ ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಬೋನು ಇಟ್ಟು ಚಿರತೆಯನ್ನ ಸೆರೆ ಹಿಡಿಯಬೇಕು ಹಾಗೂ ರೈತನಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಯಾವೂರವರು ಗೌಡ್ರು?
ನಾವು ಚಿನ್ನಂಬಳ್ಳಿ ಗ್ರಾಮ ಸರ್.
ಎಷ್ಟೊತ್ತಲ್ಲ ಆಯ್ತು ಇದು ಘಟನೆ?
ಇದು ಒಂದೂವರೆ ಅಷ್ಟೊತ್ತಲ್ಲಿ ಆಯಿತು ಸರ್.
ಚಿರತೆ ದಾಳಿ ಮಾಡಿಬಿಟ್ಟಿದೆ.
ಹಾಂ, ಚಿರತೆ ದಾಳಿ ಮಾಡ್ಬಿಟ್ಟದ ಸರ್. ಇದು ಪ್ರಾಣಿಗಳಿಗೆ ಆಗೋ ಹೊತ್ತಿಗೆನ ನೋಡವು, ಈಗ ಜನಮನಗಳಿಗಾದ್ರೆ ಏನು ಮಾಡೋದು ಸರ್? ಈಗ ಅಷ್ಟೊತ್ನಾಗ ಇಷ್ಟೊತ್ನಾಗ ಒಬ್ಬೊಬ್ರು ಇರ್ತೀವಿ ಇಲ್ಲಿ.
ಯಾರು ವಿಚಾರ ತಿಳಿಸಿದ್ದೀರಾ ಈಗ? ಯಾರಿಗಾರು ಈ ಫಾರೆಸ್ಟ್ರಿಗೆ ಏನಾರು ವಿಚಾರ?
ಹಾಂ, ಪಾಲಿಸ್ಟ್ರಿಗೆ ತಿಳಿಸಿಮಿ ಸರ್. ಫಾರೆಸ್ಟ್ರಿಗೆ ಡಿಪಾರ್ಟ್ಮೆಂಟ್ನವ್ರಿಗೆ ತಿಳಿಸಿಮಿ.
ಸರಿ ಸರಿ ಸರಿ.
ಈಗ ಈ ಥರ ಮಾಡ್ತಾವ. ಈಗ ಜನಗಳಿಗೆ ಏನಾದ್ರು ತೊಂದರೆ ಮಾಡಿದ್ರೆ ಭಾರಿ ತೊಂದರೆ ಇರ್ತಾಳೆ. ಈ ಪ್ರಾಣಿಗಳಿಗಾದ್ರೆ ಹೋಗ್ಕೊಳ್ಳಿ ಅನ್ಬೋದು. ಇದೇ ಥರವಾಗಿ ಜನ ಗಿನಗಳಿಗೆ ಬಿದ್ದುಬಿಟ್ರೆ ಏನೇ ಮಾಡೋದು? ಇದೇ ಡಿಪಾರ್ಟ್ಮೆಂಟ್ನವರು ಬಂದು ಪ್ರಾಣಿಗಳ ಬೋನ್ಗಿನ್ನು ಮಡಗಿ ಹಿಡ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೀವಿ.